ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Manju Kannada fishing channel. ನಾವು ಇವತ್ತೆಲ್ಲಿಗೆ ಬಂದಿದ್ದೀವಿ ಅಂದರೆ ಚಿತ್ರಾವತಿ ಡ್ಯಾಮಿಗೆ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಚಿತ್ರಾವತಿ ಡ್ಯಾಮ್ದು ಫಸ್ಟ್ ವೀಡಿಯೋ ಇದೇ ಕೆರೆಯಲ್ಲೇ ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬ್ ಚಾನಲ್ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ಮತ್ತೆ ಇವತ್ತು ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ, ನೀರು ಕೂಡ ತುಂಬ ವೈಟಾಗಿದೆ. ಇದು ಏನು ಬೆಂಗಳೂರು ನೀರಲ್ಲ, ಇದು ಮಳೆಯಿಂದ ಶೇಖರಣೆ ಆಗೋಂಥ ನೀರು. ನೋಡೋಣ ಇವತ್ತು ನಮ್ಗೆ ಎಷ್ಟು ಮೀನುಗಳು ಬೀಳುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಬಂದಿದ್ದೀವಿ ಇವಾಗ. ಬಂದು ತರ್ಟಿ ಮಿನಿಟ್ಸ್ ಆಯಿತು. ನೋಡಿ ಫ್ರೆಂಡ್ಸ್, ಅಲ್ಲಿದ್ದಾರೆ ನಮ್ಮಪ್ಪ, ಅಲ್ಲಿ ಆಗ್ತಾಯಿದ್ದಾರೆ. ಇವು ತುಂಬಾ ಬಿಸಿಲಿದೆ, ತುಂಬ ಜಾಸ್ತಿ ಬಿಸಿಲು. ಬಾಗೇಪಲ್ಲಿಗೆ ಇನ್ನು ಐದು ಕಿಲೋಮೀಟ್ರ್ ಇರುತ್ತೆ ಅಷ್ಟೇ ಈ ಕೆರೆಯಿಂದ. ನೋಡೋಣ ಎಷ್ಟು ಮೀನುಗಳು ಬೀಳುತ್ತೆ ಅಂತ. ನೀರು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಕೆರೆ ತುಂಬಾ ದೊಡ್ಡದಾಗಿದೆ. ನೀವು ಯಾರಾದರೂ ಈ ಕೆರೆಯಲ್ಲಿ ಬಂದು ಮೀನು ಹಿಡಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ಥರ ಇರುತ್ತೆ ಮೀನುಗಳು ಅಂತ. ನಮಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇನ್ನು ಆ ಕಡೆಗೆಲ್ಲ ಇದೆ, ಆ ಕಡೆ ಎಲ್ಲ ನೀರು ತುಂಬೋಗಿದೆ ಅಂತ ಈ ಕಡೆ ಇವತ್ತು ಬೇರೆ ಕಡೆ ಬಂದು ಕುತ್ಕೊಂಡಿದ್ದೀವಿ. ಹೋಗೋಣ ಬನ್ನಿ, ಎಷ್ಟು ಮೀನುಗಳು ಬೀಳುತ್ತೆ ಅಂತ ನೋಡೋಣ ಇವತ್ತು. ತುಂಬ ಬಿಸಿಲು, ಜಾಸ್ತಿ ಬಿಸಿಲಿದೆ ಇವತ್ತು. ಗಾಳಿ ಅಂತೂ ಒಂದು ಚೂರು ಇಲ್ಲ. ನೋಡಿ ಫ್ರೆಂಡ್ಸ್, ಇದು ಕಡೆ ಎಲ್ಲ ಬೆಟ್ಟ ಗುಡ್ಡಗಳು ಜಾಸ್ತಿ, ರೋಡು ಕಾಣಿಸಲ್ಲ, ಯಾವುದೂ ಇಲ್ಲ, ಕಾಡಿದ್ದಂಗಿದೆ. ಹೋಗ್ತಾ ಇದ್ದೀನಿ ಇವಾಗ ನಮ್ಮಪ್ಪ ಹತ್ರ. ಯಾರೂ ಬಂದಿಲ್ಲ ಫ್ರೆಂಡ್ಸ್ ಇವತ್ತು, ನಾವು ಒಬ್ಬರೇ ಅನಿಸುತ್ತೆ ಬಂದಿರೋದು. ಈ ಕಡೆ ಯಾರೂ ಇಲ್ಲ, ನಮ್ಮಪ್ಪ ಫ್ರೆಂಡ್ಸ್ ಕೂಡ ಇವತ್ತು ಯಾರೂ ಬಂದಿಲ್ಲ. ಇವತ್ತೇನಾದರೂ ನಮ್ಗೆ ಮಾರ್ವೆ ಬಿದ್ದರೆ ಪಕ್ಕ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಫ್ರೀಯಾಗೇ ಕೊಟ್ಬಿಟ್ಟು ಹೋಗ್ತೀವಿ. ಮಾರ್ವೆಗಳು ಯಾರೂ ತಿನ್ನಲ್ಲ, ಜಾಸ್ತಿ ತಿನ್ನೋರು ಇದ್ದರೆ ಹೇಳಿ, ಫ್ರೀಯಾಗಿ ಕೊಡ್ತೀವಿ. ನೋಡಿ ಫ್ರೆಂಡ್ಸ್, ನೀರಿದೆ, ಅಲ್ಲೆಲ್ಲ ಹೋಗೋಕ್ಕಾಗಲ್ಲ, ಈ ಕಡೆಯಿಂದ ಹೋಗೋಣ. ಬೇರೆ ಕಾಡು ಕಾಡು ಥರ ಇದೆ ಫ್ರೆಂಡ್ಸ್ ಇದೆಲ್ಲ. ಸೇಮ್ ಚಿತ್ ಜಕ್ಕಲಮಡ್ಗು ಕೆರೆ ಹೆಂಗೋ ಈ ಕೆರೆನೂ ಹಂಗೆ. ನೀರು ಇಲ್ಲಿಂದ ಬೇರೆ ಊರುಗಳಿಗೆ ಬಿಡ್ಬೋದು, ಬಾಗೇಪಲ್ಲಿಗೆ ಹೋಗ್ಬೋದು ಅನಿಸುತ್ತೆ. ನನಗೂ ಈ ಕೆರೆ ಬಗ್ಗೆ ಅಷ್ಟು ನೀಟಾಗಿ ಏನೂ ಗೊತ್ತಿಲ್ಲ. ಆ ಕಡೆ ತೋರಿಸ್ತೀನಿ ಫ್ರೆಂಡ್ಸ್ ಕೆರೆ. ನಾನು ಬೆಳಗ್ಗೆ ಒಂದು ಲೈವ್ ವೀಡಿಯೋ ಬಂದಿದ್ದೆ, ನನ್ನ ಫಸ್ಟ್ ಟೈಮ್ ಲೈವ್ ಬಂದಿದ್ದು. ಅಷ್ಟೊಂದು ಗೊತ್ತಿಲ್ಲ ಲೈವ್ ಯಾವ ಥರ ಬರಬೇಕು ಅಂತ. ಅಟೆಂಡ್ ಆಗಿದ್ದೆ ಒಂದು ಫೋರ್ ಫೈವ್ ಮೆಂಬರ್ಸು.
ಇವಾಗ ಯೂಟ್ಯೂಬ್ ಚಾನಲ್ ಒಂದು ಟೂ ಮಂತ್ಸ್ ಆಯ್ತಷ್ಟೇ ಕ್ರಿಯೇಟ್ ಮಾಡಿ, ಇನ್ನೂ ಜಾಸ್ತಿ ತಿಳ್ಕೊಳ್ಳೋದಿದೆ. ಯೂಟ್ಯೂಬ್ ಚಾನಲಲ್ಲಿ ಲೈವ್ ಬಂದರೆ ಜಾಸ್ತಿ ಜನನೂ ವ್ಯೂಸ್ ಏನು ಹೋಗ್ತಾ ಇಲ್ಲ. ನೋಡೋಣ, ಇನ್ನೂ ಸ್ವಲ್ಪ ದಿನ ಇನ್ನೂ ತುಂಬ ತಿಳ್ಕೊಳ್ಳೋದಿದೆ ಯೂಟ್ಯೂಬ್ ಬಗ್ಗೆ. ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡು ಆಮೇಲೆ ಬೇಕು ಅಂದರೆ ಇನ್ನು ಯಾವ ಥರ ನನ್ನ ಕೈಯಲ್ಲಿ ಆದಷ್ಟು ನಾನು ಪ್ರಯತ್ನ ಪಟ್ಟು ಯೂಟ್ಯೂಬ್ ಚಾನಲ್ ಲೈವ್ ಬರೋಕ್ಕೆ ನೋಡ್ತೀನಿ. ಒಂದು ಇವತ್ತು ಒಂದು ಗಂಟೆಗೆ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಬರ್ತಾಯಿದ್ದೀನಿ. ಈ ವಿಡಿಯೋ ಇವಾಗ ಅಪ್ಲೋಡ್ ಮಾಡ್ತೀನಿ. ನೀವು ಯಾರಾದರೂ ಮಾರ್ವೆ ಮೀನು ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇವತ್ತು ಸಾಯಂಕಾಲ ಐದು ಗಂಟೆಗೆ ನಮಗೇನಾದರೂ ಬಿದ್ದಿದ್ರೆ ನೀವು ಚಿಕ್ಕಬಳ್ಳಾಪುರಕ್ಕೆ ಬಂದರೆ ಪಕ್ಕ ನಿಮಗೆ ಫ್ರೀಯಾಗೆ ಮಾರ್ವೆ ಮೀನನ್ನ ಕೊಟ್ಬಿಟ್ಟು ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿಗೆ ನೀಟಾಗಿ ಕಾಣಿಸುತ್ತೆ ಚಿತ್ರಾವತಿ ಡ್ಯಾಮು. ತುಂಬಾ ದೊಡ್ಡದಿದೆ ಕೆರೆ. ಇದರಿಂದ ಬೇರೆ ಊರುಗಳಿಗೆ ನೀರು ಹೋಗುತ್ತೆ ಅಂದರೆ ಇನ್ನೆಷ್ಟು ದೊಡ್ಡ ಕೆರೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಕೆರೆ ತುಂಬ ದೊಡ್ಡದಿದು. ನಮ್ಮ ಚಾನಲ್ನ ಫಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ಪಕ್ಕಾ ಫ್ರೀಯಾಗಿ ಮೀನು ಕೊಡ್ತೀವಿ. ಇವತ್ತು ಮಾರ್ವೆ ಮೀನು ಬಿದ್ದರೆ ಕೊಡ್ತೀವಿ. ನೋಡೋಣ ಎಷ್ಟು ಬೀಳುತ್ತೆ ಅಂದರೆ, ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಬಿದ್ದೇ ಬೀಳುತ್ತೆ. ಇವಾಗ ನಮ್ಮ ಅಪ್ಪ ಹತ್ರ ಹೋಗೋಣ ಬನ್ನಿ ಫ್ರೆಂಡ್ಸ್. ನಾನು ಅಲ್ಲಿ ಕುತ್ಕೊಂಡಿದ್ದಾಗ ಜಿಲೇಬಿ ಮೀನು ಒಂದು ಬಿತ್ತು, ಚಿಕ್ಕದು, ಒಂದು ಟೂ ಫಿಫ್ಟಿ ಗ್ರಾಮ್ಸ್ದು. ಇವಾಗ ಎಷ್ಟು ಹಿಡ್ದಿದ್ದಾರೆ ಅಂತ ಹೋಗಿ ನೋಡೋಣ. ಈ ಕಡೆ ಎಲ್ಲ ಯಾರೂ ಇರೋಲ್ಲ ಫ್ರೆಂಡ್ಸ್, ಎಲ್ಲ ಕಾಡು, ಒಬ್ಬೊಬ್ಬರೇ ಓಡಾಡೋಕ್ಕೆ ಭಯ ಅನಿಸುತ್ತೆ. ಅಲ್ಲಿ ಯಾವುದೋ ಒಂದು ಇಟ್ಟಿಗೆ ಫ್ಯಾಕ್ಟ್ರಿನೋ ಏನೈತೆ ನೋಡ್ರಿ, ಕಾಣಿಸುತ್ತೆ ಅಲ್ಲಿ. ನೀರು ತುಂಬಾ ಆಗಿದ್ದಾವೆ. ಬೇರೆ ಊರುಗಳಿಗೆ ಬಿಡ್ತಾ ಇದ್ರೆ ಕಮ್ಮಿ ಆಗ್ತಾ ಇರುತ್ತೆ. ಆ ಕಡೆ ನಾವು ನನ್ನ ವೀಡಿಯೋ ಫಸ್ಟ್ ಎಲ್ಲಿ ಸ್ಟಾರ್ಟ್ ಮಾಡಿದ್ನೋ ಅದರಿಂದ ಆ ಕಡೆಗೆ ಇನ್ನೂ ಸ್ವಲ್ಪ ದೂರ ಹೋಗಿ ಕಟ್ಟೆ ಮೇಲೆ ಕುತ್ಕೊತಾ ಇದ್ವಿ. ಆ ಕಟ್ಟೆ ಎಲ್ಲ ಮುಚ್ಚೋಗಿದೆಯಂತೆ. ಇಲ್ಲಿ ಇವತ್ತು ಬಂದಿರೋ ಜಾಗದಲ್ಲಿ ಮೀನು ಬೀಳ್ತಾ ಇರೋದೇ ಕಮ್ಮಿ. ನೋಡೋಣ, ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬೀಳೇ ಬೀಳುತ್ತೆ ಮೀನುಗಳು. ಇಲ್ಲೆಲ್ಲ ಮುಳ್ಳುಗಳು ಜಾಸ್ತಿ ಇದ್ದಾವೆ. ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್ ನಾವು ಅಪ್ಪ ಹತ್ರ. ಹೆವಿ ಬಿಸಿಲು, ಜಾಸ್ತಿ ಬಿಸಿಲಿದೆ ಇವತ್ತು. ಬಾಗೇಪಲ್ಲಿ ಹತ್ತತ್ರ ಅಂದರೆ ಬಿಸಿಲು ಜಾಸ್ತಿನೇ ಇರುತ್ತೆ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಜಾಸ್ತಿ ಜಿಲೇಬಿ ಮರಿಗಳು ತಿಂದಾಕ್ತಾ ಇದ್ದಾವೆ ಫುಡ್ಡು, ಜಾಸ್ತಿನೇ ತೊಗೊಂಬಂದಿದ್ವಿ ಫುಡ್ಡು ಇವತ್ತು. ನಾವು ನಾಳೆ ಫಿಶ್ ಹಿಡಿಯೋಕ್ಕೆ ಹೋಗೋದು ಡೌಟು, ಅದಕ್ಕೆ ಇವತ್ತು ಬಂದಿರೋದು. ಇವತ್ತು ನನ್ನ ಕಾಲೇಜ್ ಕೂಡ ರಜೆ ಇದೆ, ಅದಕ್ಕೆ ಬಂದಿದ್ದೀವಿ ಮೀನು ಹಿಡಿಯೋಕ್ಕೆ. ಇವಾಗ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್ ಕೆರೆ ಫುಲ್ಲು.
ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅಲ್ಲಿದ್ದಾನ ಒಬ್ಬ. ಹಾಯ್ ಅಪ್ಪ, ಹಾಯ್ ಅನ್ನು.
ಹಾಯ್.
ನಾಲ್ಕು ಹಾಕಿ.
ಮಾಡಿದೆ.
ಅದೇನಾ ಮಾರುವಾ ಯದಾ?
ಹಾಂ, ಅದೇ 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 ಸುಸ್ತ.
ನೋಡಿ ಫ್ರೆಂಡ್ಸ್, ಮಾರುವೆ ಬಿದ್ದಿದೆ. ಮೂರು ಕೆ ಜಿ ಮೇಲೆ ಬರುತ್ತೆ ಫ್ರೆಂಡ್ಸ್ ಇದು. ಇದೀವಿ ಅದರಲ್ಲಿ ಎಷ್ಟು ಬಿದ್ದಿದೆ ಮೀನು ಅಂತ ತೋರಿಸ್ತೀನಿ. ಒಂದು ಮೀಸೆ ಮಾವ ಬಿದ್ದಿದೆ ನೋಡಿ ಫ್ರೆಂಡ್ಸ್, ಮಾರುವೆ ಬಿದ್ದಿದೆ ಒಂದು. ಮೀಸೆ ಮಾವ ಮೀಸೆ ಮಾವ ಮಗಳು ಬಿದ್ದಿದೆ ಒಂದು. ನೋಡಿ ಫ್ರೆಂಡ್ಸ್, ಇದು ಇವಾಗ ಬಿದ್ದಿದ್ದ ಮೀನು. ಇದೊಂದು ಮೂರು ಕೆ ಜಿ ಇದೆ. ನೋಡಿ ಫ್ರೆಂಡ್ಸ್, ನಮಗೆ ರಹು ಮೀನು ಬಿದ್ದಿದೆ.
ఉండు ఉండొద్దు.
ಬರ್ತಾ ಇದೆ, ಭಯ ಆಗ್ತೈತೆ, ಅದು ಹಂಗೆ ಸರ್ಕಂತ ಹೊಟ್ಟೋಗುತ್ತೆ. ಇರ್ಸ್ಕೊ ಹಿಂಗ ಪೇನ್ಕಿ. ಅಯ್ಯೋ ಪಟ್ಕೊ ಪಟ್ಕೊ.
పట్టుకొని కొన్ని అక్కడ రెండు కేజీలు.
ಎರಡು ಕೆ ಜಿ ಇದೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇವತ್ತು ಮೂರು ಮೀನುಗಳು ಬಿದ್ದಿದ್ದಾವೆ. ಇನ್ನೂ ಬದುಕೇ ಇದ್ದಾವೆ, ಯಾವುದೂ ಸತ್ತೋಗಿಲ್ಲ.
ಒಂದು ಜಿಲೇಬಿ ಹೋಗೈತೆ.
ಜಿಲೇಬಿ ಒಂದು ಸತ್ತೋಗಿದೆ, ಇವೆ ಇವು ಮೂರೂ ಬದುಕೇ ಇದ್ದಾವೆ. ಮಾರ್ವೆ ಬಿದ್ದಿದೆ. ನಿಮ್ಗೆ ಯಾರಿಗಾದ್ರೂ ಮಾರ್ವೆ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೊಡ್ತೀವಿ.
ಹ್ಞೂ, ಎತ್ಕೊನ್ನ.
ಹ್ಞೂ ಎತ್ಕೊ.
ಇದು ಒಂದು ಮೂರುವರೆ ಕೆ ಜಿ ಮೇಲೇ ಇದೆ ಫ್ರೆಂಡ್ಸ್. ತುಂಬ ಫ್ರೆಶ್ ಆಗಿರೋಂಥ ಮೀನುಗಳು ಇನ್ನೂ ಬದುಕೇ ಇದ್ದಾವೆ. ಇದು ಒಂದು ಎರಡೂವರೆ ಕೆ ಜಿ ಇದೆ ಫ್ರೆಂಡ್ಸ್. ಹ್ಞೂ ಅದೇ
ಇದು ಮಾರ್ವೆ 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 ಬಾಯಿ ತೆಗಿತಾ ಇತ್ತು.
ಮಾರ್ವೆ ಮೀನು ನೋಡಿ ಫ್ರೆಂಡ್ಸ್. ಇದು ಬೇಕು ಅಂದರೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೊಡ್ತೀವಿ ಫ್ರೀಯಾಗೆ, ನಾವು ತಿನ್ನಲ್ಲ. ಹ್ಞೂ ಇವತ್ತಿನ ಕತೆ ಇಷ್ಟು. ನಾಳೆ ಸಿಗೋಣ, ಬಾಯ್ ಫ್ರೆಂಡ್ಸ್.